Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋವಂಥದ್ದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರುವಂಥ ಮಂತ್ರ ಏಳು ಕೆಲಸಕ್ಕೋಸ್ಕರ ಆಗುತ್ತೆ. ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ಯಾವುದೇ ಕಾರಣಕ್ಕೂ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ಉಪವಾಸ ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಮನಸಾರೆ ತಾಯಿಯ ವರಾಹಿ ಅಮ್ಮನನ್ನು ಕೇಳ್ಕೊಳ್ಳಿ. ಕೇಳಿಕೊಂಡು ತದನಂತರದಲ್ಲಿ ನೀವು ವರಾಹಿ ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. ಕೇಳಿಕೊಂಡು ಕೂಡ ನಮ್ಮ ಒಂದು ಸಬ್ಸ್ಕ್ರೈಬರ್ ಆಗಿರಬಹುದು, ನನ್ನ ಸ್ನೇಹಿತರಾಗಿರ್ಬೋದು, ಅವರ ಅವರ ಒಂದು ಈ ಒಂದು ಮಂತ್ರದಿಂದ ಅವ್ರಿಗೇನು ಉಪಯೋಗ ಆಯಿತು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಅವ್ರ ಕಮೆಂಟಲ್ಲಿ ಮಾಡಿದರೆ, ಕಮೆಂಟ್ ಸಿಕ್ಕಿದ್ರೆ ನಾನು ಇದಕ್ಕೆ ಇಲ್ಲೇ ಅಟ್ಯಾಚ್ ಮಾಡ್ತೀನಿ. ಇಲ್ಲ ಅಂತಂದರೆ ನಾನು ಹಾಗೇನೆ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಯಾವ್ಯಾವ ಕೆಲಸಕ್ಕೋಸ್ಕರ ಈ ಒಂದು ಮಂತ್ರವನ್ನು ಹೇಳಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಿಮಗೆ ಅನಾರೋಗ್ಯದ ಬಾಧೆ ಇದೆಯಾ? ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಕನಸಿನಲ್ಲಿ ಬೆಚ್ಚಿ ಬೀಳ್ತಾ ಇದ್ದೀರಾ, ನಿದ್ದೆ ಬರ್ತಾ ಇಲ್ಲ, ಮತ್ತು ಕನಸಿನಲ್ಲಿ ಒಂದು ರೀತಿಯಲ್ಲಿ ಭಯ ಭಯ ಆಗ್ತಾ ಇದೆ ಅನ್ನೋಂಥವ್ರು ಕೂಡ ಹೇಳ್ಕೊಳ್ಳಿ. ಮತ್ತು ವ್ಯಾಪಾರ ಮಾಡ್ತಾ ಇದ್ದೀವಿ, ಪಕ್ಕದಲ್ಲೇ ಮತ್ತೆ ಒಂದು ಅದೇ ಥರದ ವ್ಯಾಪಾರ ಅನ್ನೋವಂಥದ್ದು ಶತ್ರು ಬಾಧೆಗೋಸ್ಕರನೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಯಾರಿಗಾನ ಹಣವನ್ನು ಕೊಟ್ಟು ಬಿಟ್ಟಿರ್ತೀರಿ, ಅವ್ರು ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತೇಳಿ ನಿಮ್ಮನ್ನ ಸತಾಯಿಸ್ತಾ ಇರ್ತಾರೆ. ಅಂಥವ್ರು ಕೂಡ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಅದು ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುತ್ತೆ. ಮತ್ತು ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಏಳಿಗೆಗಾಗಿರ್ಬೋದು, ಪ್ರಮೋಷನ್ಗಾಗಿರಬಹುದು, ಕೆಲಸಕ್ಕೆ ಸಂಬಂಧಪಟ್ಟಿದ್ದು ಯಾರಾದರೂ ಹೇಳ್ಕೋಬಹುದು. ಮತ್ತು ವ್ಯಾಪಾರ, ಇವಾಗ ತಳ್ಳುಬಂಡಿ ವ್ಯಾಪಾರ ಇರುತ್ತಲ್ವ, ಅಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ತಳ್ಳೋ ಬಂಡಿಯವರು ವ್ಯಾಪಾರಕ್ಕೆ ಮುಂಚೆ ಏನು ಒಂದು ಸಣ್ಣ ಕೆಲಸ ಮಾಡ್ಬೇಕನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಕಾರ್ತಿಕ ಮಾಸ ನಡೀತಾ ಇರೋದ್ರಿಂದ ವರಾಹಿ ಅಮ್ಮನ ಒಂದು ಯಾವ ರೀತಿಯಾಗಿ ಒಂದು ಶುಕ್ರವಾರ ಈ ಒಂದು ತಿಂಗಳಲ್ಲಿ ತುಂಬ ಅಂದರೆ ತುಂಬ ವಿಶೇಷವಾಗಿರುವ ಮಾಸ ಆಗಿರೋದ್ರಿಂದ ನೀವು ವರಾಹಿ ಅಮ್ಮನಿಗೆ ತಿಂಗಳಲ್ಲಿ ಒಂದು ದಿನನಾದರೂ, ಒಂದು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಷ್ಟಮಿ, ಪಂಚಮಿ, ಒಂದು ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಾಗಿದ್ರು ಕೂಡ ವರಾಹಿ ಅಮ್ಮನಿಗೆ ಒಂದು ಆ ಬೆಲ್ಲದ ದೀಪಾರಾಧನೆಯನ್ನು ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ಬೆಲ್ಲದ ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಗೆ ಸಿರಿ ಸಂಪತ್ತು ಅನ್ನುವಂಥದ್ದು ಹೆಚ್ಚಾಗುತ್ತೆ. ಹಾಗಾಗಿ ತಪ್ಪದೀರ ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ಒಂದು ವರಾಹಿ ತಾಯಿಗೆ ಬೆಲ್ಲದ ದೀಪಾರಾಧನೆಯನ್ನು ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ವಾರಾಹಿ ತಾಯಿನ ನಂಬಿದ್ರೆ ಸಾಕು, ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ. ಹಾಗಾಗಿ ನೀವು ತಾಯಿಯನ್ನು ನಂಬಿ ನಂಬಿದರೆ ಮಾತ್ರ ಯಾವತ್ತೂ ನಿಮ್ದ ತಾಯಿ ಕೈ ಬಿಡೋದಿಲ್ಲ. ಯಾಕೆ ಮತ್ತೆ ಮತ್ತೆ ಹೇಳ್ತೀನಿ ಅಂತಂದರೆ, ನೀವು ವರಾಹಿ ಅಮ್ಮನ ದೇವಸ್ಥಾನಗಳಿಗೆ ಹೋಗಿ ಅರ್ಚಕರನ್ನು ಕೇಳಿದ್ದೇ ಆಯಿತು ಅಂತಂದರೆ ಅವರು ಎಷ್ಟೆಷ್ಟೋ ಜನ, ನಾನು ತುಂಬ ಜನ ಅಲ್ಲಿ ಬಂದಿರ್ತಾರೆ. ಯಾಕಂದರೆ ಅವ್ರನ್ನ ನಾವು ವೀಡಿಯೋಗೆ ಪರ್ಮಿಷನನ್ನು ಕೇಳ್ತೀನಿ. ಅವರು ಇಲ್ಲ, ನಾನು ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ನಾನು ಪರ್ಮಿಷನ್ ಕೊಡಲ್ಲ ಅಂತಂದಾಗ ನಾನು ಏನೂ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಕೇಳ್ತೀನಿ ಅವ್ರನ್ನ, ಒನ್ ಟೈಮ್ ಬಿಟ್ಟು ಎರಡು ಟೈಮ್ ಅವ್ರನ್ನ ಕೇಳ್ತೀನಿ. ಕೇಳಿನೂ ಕೂಡ ಅವರು ಅವ್ರ ವೀಡಿಯೋದಲ್ಲಿ ಬರಲ್ಲ ಅಂಥೇಳಿ ಹೇಳಿದ್ರು ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಫೋರ್ಸನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರ ಬಾಯಲ್ಲಿ ಏನು ಒಂದು ವಿಚಾರವನ್ನು ತಿಳಿಸಿರ್ತಾರೆ ಅದನ್ನು ನಾನು ನನ್ನ ವಿಡಿಯೋದಲ್ಲಿ ಶೇರನ್ನು ಮಾಡ್ಕೊಳ್ತೀನಿ. ಹಾಗಾಗಿ ಇದು ಮಂತ್ರ ಅಂತೂ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥದ್ದು. ಇದಕ್ಕೆ ಮಂತ್ರವನ್ನು ಹೇಳೋದಕ್ಕೆ ಸಮಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಸಮಯ ಎಷ್ಟು ಅಂತಂದರೆ, ನೀವು ಬರೀ ಈ ಒಂದು ಅಕ್ಷರವನ್ನು ಬರೀ ಮೂರು ಬಾರಿ ಹೇಳಿದರೆ ಸಾಕಾಗುತ್ತೆ. ಆದರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಅಂತ ಏನು ನಾವು ಕರಿತೀವೋ ಆ ಬ್ರಹ್ಮ ಮುಹೂರ್ತದಲ್ಲಿನೇ ನೀವು ಅಲಾರಮನ್ನು ಇಟ್ಕೊತೀರೋ ಯಾವ ರೀತಿಯಾಗಿ ಮಾಡ್ತೀರಿ ನೋಡಿ. ಬೆಳಗಿನ ಜಾವ ಮೂರುವರೆಯಿಂದ ಹಿಡಿದು ಬಿಟ್ಟು ನೀವು ಬೆಳಗಿನ ಜಾವ ಆರು ಗಂಟೆ ಒಳಗಡೆಗೆ ಈ ಮಂತ್ರವನ್ನು ನೀವು ಹೇಳ್ಕೊಂಡು ಬಿಡಬೇಕಾಗತ್ತೆ. ಸೂರ್ಯ ಉದಯಕ್ಕೂ ಮುನ್ನನೇ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಮೂರು ಬಾರಿ ಹೇಳಿದರೆ ಸಾಕಾಗುತ್ತೆ. ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿರ್ತೀರೋ ಅದು ಅತಿ ಶೀಘ್ರವಾಗಿ ಕೆಲಸ ಅನ್ನೋವಂಥದ್ದು ಜರುಗುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಇದನ್ನು ಯಾವ ದಿನ ಪ್ರಾರಂಭ ಮಾಡಬೇಕಂದ್ರೆ ಯಾವ ದಿನ ಬೇಕಾದರೂ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಇವತ್ತು ಮಾಡ್ತೀರಾ, ನಾಳೆ ಮಾಡ್ತೀರಾ, ನಾಡಿದ್ದು ಮಾಡ್ತೀರಾ, ಯಾವತ್ತು ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ಸ್ ಬರುವಂಥದ್ದು. ಹಾಗಾಗಿ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗ್ತಾ ಇದ್ರಂತೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ನೀವು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿದ್ರಿ ಅಂತಂದರೆ ಯಾರ್ಯಾರ ಕಷ್ಟಗಳು ಯಾವ ರೀತಿ ಇರುತ್ತೆ ಅಂತೇಳಿ ನಮಗೆ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಂಡು ಎಷ್ಟೋ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ವರಾಹಿ ದೇವಸ್ಥಾನದಲ್ಲಿ ಅರ್ಚಕರು ಪ್ರತಿಯೊಂದನ್ನು ನಮ್ಮ ಸಮಸ್ಯೆ ಇಂಥದ್ದೇ ಇದೆ ಅಂತಂದರೆ ಇದೇ ರೀತಿ ನೀವು ಪೂಜೆಯನ್ನು ಮಾಡಿ ಅಂಥೇಳಿ ಸಹ ತಿಳಿಸ್ಕೊಡ್ತಾರೆ. ನಮ್ಮ ಸ್ನೇಹಿತರೊಬ್ಬರು ತಳ್ಳೋ ಬಂಡಿಯನ್ನು ಇಟ್ಕೊಂಡಿದ್ದಾರೆ. ಅವರೊಂದು ಎರಡು ತಿಂಗಳಾಯಿತು ಹೊಸ ಬಿಸ್ನೆಸನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಆದರೆ ಅವ್ರಿಗೆ ವ್ಯಾಪಾರ ಅನ್ನುವಂಥದ್ದು ಆಗ್ತಾನೆ ಇರೋದಿಲ್ಲ. ಅವರು ಒಂದು ಸಾವಿರ ರೂಪಾಯಿಗೆ ತರಕಾರಿ ಹಾಕಿದ್ರು ಕೂಡ ಸಂಜೆ ಅಷ್ಟೊತ್ತಿಗೆ ಅದು ಒಂದು ಇನ್ನೂರು ಮುನ್ನೂರು ಅಷ್ಟಕ್ಕೆ ಅವ್ರಿಗೆ ಒಂದು ಏಳ್ನೂರು ಎಂಟುನೂರು ಗಂಟ ಲಾಸ್ ಆಗ್ತಾಯಿತ್ತು. ಹಾಗಾಗಿ ನಾನು ಈ ಒಂದು ಮಂತ್ರವನ್ನು ಅವ್ರಿಗೆ ಹೇಳಿದ್ದೆ, ಈ ರೀತಿಯಾಗಿ ಹೇಳ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಅಂಥೇಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ವಾರಾಹಿ ವಾರಾಹಿ ವಾರಾಹಮುಖಿ ವಾರಾಹಿ ಅಂದೇ ಅಂದಿನಿ ನಮಃ. ಓಂ ವಾರಾಹಿ ವಾರಾಹಿ ಮುಖಿ ವಾರಾಹಿ ಅಂದೇ ಅಂದಿನಿ ನಮಃ.
ಓಂ ವಾರಾಹಿ ವಾರಾಹಿ ಮುಖಿ ವಾರಾಹಿ ಅಂದೇ ಅಂದಿನಿ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನಮ್ಮ ಸ್ನೇಹಿತರಿಗೆ. ಅವರು ಒಂದು ತಿಂಗಳಿಂದ ಪಾಪ ಅವ್ರಿಗೆ ಹಾಕಿರುವಂಥ ಬಂಡವಾಳದ ಮೇಲೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಇಲ್ಲಾಂದರೆ ಒಂದೊಂದು ಸತಿ ಬಂಡವಾಳ ಹಾಕಿರೋದು ಆಗ್ತಾ ಇರಲಿಲ್ಲ ಆಗ್ತಾ ಇರಲಿಲ್ಲ. ಅವ್ರು ತಂದಿರೋ ತರಕಾರಿ ಕೂಡ ಬಾಡಿ ಹೋಗೋದು, ಕೊಳ್ತೋಗೋದು, ಈ ರೀತಿಯೆಲ್ಲ ಆಗ್ತಾಯಿತ್ತು. ಈ ಮಂತ್ರವನ್ನು ಹೇಳಿ ಮೂರು ನಾಲ್ಕು ದಿನ ಹಾಗೆ ಅವ್ರ ಮಂತ್ರವನ್ನು ಹೇಳ್ಕೊಂಡು ಹೇಳ್ಕೊಂಡು ಅವ್ರಿಗೆ ಇನ್ನೊಂದು ನಾನು ಸಣ್ಣ ಕೆಲಸವನ್ನು ಕೂಡ ಹೇಳಿದ್ದೆ. ಏನು ಕೈನಲ್ಲಿ ಕೆಂಪು ಅಕ್ಷತೆಯನ್ನು ಮಾಡ್ಕೊಳಕ್ಕೆ ಹೇಳಿದ್ದೆ ಅವ್ರಿಗೆ ನಾನು. ವರಾಯಮ್ಮನ ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ ಕೂಡ ಬ್ರಾಹ್ಮಿ ಮುಹೂರ್ತದ ಹೇಳಲೇಬೇಕು. ಆದರೆ ತರಕಾರಿ ಓಪನ್ ಮಾಡೋದಕ್ಕೆ ಮುಂಚೆ ಕೈನಲ್ಲಿ ಮುಷ್ಟಿನಲ್ಲಿ ಒಂದು ಅಕ್ಷತೆಯನ್ನು ಇಟ್ಬಿಟ್ಟು ಅದನ್ನು ಆ ತರಕಾರಿ ಮೇಲೆ ಹಾಕೋದಕ್ಕೆ ಹೇಳಿದ್ದೆ. ಫುಲ್ಲು.